ಬಳ್ಳಾರಿ ನಗರದ ಬಿಪಿಸಿಎಲ್ ಪೆಟ್ರೋಲ್ ಬಂಕ್ನ ರಾಕ್ ಗಾರ್ಡನ್ ಹತ್ತಿರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಇದೇ ಸೋಮವಾರ ಹದಿನೆಂಟರಂದು ಬೆಳಗ್ಗೆ ಸಂತ ಶ್ರೇಷ್ಠ ಕನಕದಾಸರ ಐದುನೂರ ಮೂವತ್ತೇಳನೇ ಜಯಂತಿಯನ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅಲ್ಲಂ ಪ್ರಶಾಂತ್ ಅವರ ನೇತೃತ್ವದಲ್ಲಿ ಮತ್ತು ಮುಖಂಡರ ಸಮ್ಮುಖದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವ ಮೂಲಕ ಪುಷ್ಪ ನಮನಗಳನ್ನು ಸಲ್ಲಿಸಿ ಆಚರಣೆಯನ್ನ ಮಾಡಲಾಗಿದ್ದು, ನಂತರ ಕನಕದಾಸರ ಕುರಿತು ಜಿಲ್ಲಾಧ್ಯಕ್ಷರಾದ ಅಲ್ಲಂ ಪ್ರಶಾಂತ್ ಅವರು ಮಾತನಾಡಿದ್ದು, ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಕನಕದಾಸರು ಬರೆದಿರುವ ಕೀರ್ತನೆಗಳು ಇನ್ನೂರ ಅರವತ್ತು ಕೀರ್ತನೆಗಳನ್ನು ಬರೆದಿದ್ದರು. ಅದರಲ್ಲಿ ಸಮಾಜದ ಸಾಮಾನ್ಯತೆ ಬಗ್ಗೆ ಆದ್ಯತೆಯನ್ನ ನೀಡಿದ್ದರು. ಅವರು ಕನ್ನಡ ಭಾಷೆಯಲ್ಲಿ ಬರೆದಿರುತ್ತಾರೆ, ಅದು ಸಾಮಾನ್ಯ ಜನರಿಗೆ ತಿಳಿಯುವ ಹಾಗೆ ಬರೆದಿರುತ್ತಾರೆ. ಕನಕದಾಸರು ಬರೆದಿರುವಂತಹ ಕೀರ್ತನೆಗಳು ಇಡೀ ದೇಶಕ್ಕೆ ಹೋಗಿರುತ್ತದೆ. ಇವತ್ತಿಗೂ ಬೇರೆ ಬೇರೆ ಭಾಷೆಯಲ್ಲಿ ಬರೆದಿರುವಂತಹ ಇತಿಹಾಸ ಇದೆ ಎಂದು ಹೇಳಿದರು. ನಂತರ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನದ ಜಿಲ್ಲಾಧ್ಯಕ್ಷರಾದಂತಹ ಚಿದಾನಂದಪ್ಪ ಅವರು ಮಾತನಾಡಿದ್ದು, ನಾನು ಶ್ರೇಷ್ಠ, ನೀನು ಕೀಳು ಎಂದು ಯಾವ ಮಾನವ ಜಾತಿಯಲ್ಲಿ ಭೇದ ಭಾವ ಇರಬಾರದು ಎಂದು ಹೇಳಿದರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ವಚನಗಳನ್ನು ರಚನೆ ಮಾಡಿದರು. ಕನಕದಾಸರು ತಮ್ಮ ಗೀತೆಗಳ ಮೂಲಕ ಗ್ರಂಥಗಳನ್ನು ರಚನೆ ಮಾಡಿದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಕಲ್ಲುಕಂಬ ಪಂಪಾಪತಿ, ಜಿಲ್ಲಾ ಕಾರ್ಯಾಧ್ಯಕ್ಷ ಬೋಯಾಪಾಟಿ ವಿಷ್ಣು, ಗ್ಯಾರಂಟಿ ಯೋಜನೆ ಅನುಷ್ಠಾನದ ಜಿಲ್ಲಾಧ್ಯಕ್ಷರಾದಂತಹ ಕೆಇ ಚಿದಾನಂದಪ್ಪ, ಜಿಲ್ಲಾ ಉಪಾಧ್ಯಕ್ಷರಾದ ಸಂಗನಕಲ್ಲು ವಿಜಯ್, ಎಸ್ಸಿ ಸೆಲ್ ಅಧ್ಯಕ್ಷರಾದಂತಹ ಯರಕುಲ ಸ್ವಾಮಿ, ಕೆಪಿಸಿಸಿ ಸದಸ್ಯರಾದಂತಹ ಎಂಡಿ ಗೌಸ್, ಲೇಬರ್ ಸೆಲ್ ಅಧ್ಯಕ್ಷರಾದಂತಹ ಬಿಎ ಮಲ್ಲೇಶ್ವರಿ, ಕಾಂಗ್ರೆಸ್ ಮುಖಂಡರಾದ ಸಿದ್ದೇಶ್, ಲಕ್ಷ್ಮೀನಾರಾಯಣ, ಜೆಕೆ ವಿಜಯಕುಮಾರ್, ಅಫಾಕ್, ಲಿಂಗರಾಜ್ ಕುಮಾರ್, ಎಂಡಿ ಅತಾವುಲ್, ಕೆ ಯರ್ರಿಸ್ವಾಮಿ, ಸುನೀತಾ, ಗೀತಾ, ಚಂದು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ಅವತ್ತು ಅವರು ನಿಜ ರೂಪ ನೋಡಿದಾಗಿಂದ ಅವರು ಪರಿವರ್ತನೆ ಆಗ್ತಾರೆ. ಅವತ್ತಿಂದ ಬರೀತಕ್ಕಂಥ ಈ ನಾಡಿನಲ್ಲಿ ಆಮೇಲೆ ಭಾಳ ಹೆಮ್ಮೆ ತರ್ತಕ್ಕಂಥ ವಿಷಯ ಏನಂದರೆ, ಅವ್ರು ಬರ್ತಿರೋ ಎಲ್ಲ ಕೀರ್ತನೆಗಳು ಸಾಮಾನ್ಯ ಜನರು ಕನ್ನಡ ಭಾಷೆಯಲ್ಲಿ ಬರ್ತಿರ್ತಕ್ಕಂಥ ಅದು ನಮ್ಮ ಕನ್ನಡ ಇದಕ್ಕೆ ಭಾಳ ಒಂದು ಉನ್ನತ ಮಟ್ಟಕ್ಕೆ, ಅಂದರೆ ಇಡೀ ದೇಶಕ್ಕೆ ಹೋಗ್ತಕ್ಕಂಥ ಒಂದು ಕೀರ್ತನೆಗಳು. ಬೇರೆಯವರೆಲ್ಲ ಸಂಸ್ಕೃತದಲ್ಲಿ ಬರೆದಿದ್ದಾರೆ, ಬೇರೆ ಬೇರೆ ಭಾಷೆ ಬದಲು ಬರೆದಿದ್ದಾರೆ. ಸಾಮಾನ್ಯ ಜನರಿಗೆ ತಿಳಿತಕ್ಕಂಥ ಕನ್ನಡ ಭಾಷೆದಲ್ಲಿ ಬರ್ತಕ್ಕಂಥ ಕೀರ್ತನೆಗಳು ಇವತ್ತಿಗೂ ಇಂಗ್ಲೀಷ್ನಲ್ಲೂ ಟ್ರಾನ್ಸ್ಲೇಟ್ ಆಗಿ ಇಡೀ ದೇಶದಲ್ಲೆಲ್ಲ ಇಂಟರ್ನ್ಯಾಷನಲಿ ಕೂಡ ಹೋಗಿದಾವೆ. ಪಿಕ್ಚರ್ಗಳು ಮಾಡಿದ್ದಾರೆ, ಟ್ರಾನ್ಸ್ಲೇಷನ್ಸು ಆಗಿದಾವೆ ಭಾಳ ಲ್ಯಾಂಗ್ವೇಜಸ್ನಲ್ಲಿ. ಇಂಥ ದೊಡ್ಡ ವ್ಯಕ್ತಿಯ ಒಂದು ಅವ್ರದ್ದೇನು ಟೀಚಿಂಗ್ಸ್ ಇದ್ದಾವೆ, ಇವತ್ತಿನ ಸಮಾಜದಲ್ಲಿ ಅಳವಡಿಸ್ಕೋಬೇಕಾಗಿರುವಂಥ ಬಹಳ ಮುಖ್ಯವಾದ ಇವತ್ತು ಒಂದು ಪರಿಸ್ಥಿತಿ ಬಂದಿದೆ. ಈ ಜಗಳಗಳಲ್ಲಿ, ತೊಂದರೆಗಳಲ್ಲಿ ಇದರದ್ದೆಲ್ಲ ಅಳವಡಿಸ್ಕೊಂಡು ಮುಂದೆ ಹೋಗೋಣ ಅಂತಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಕೃಷ್ಣ ಅಂದ್ರೆ ಕೃಷ್ಣನ ಜೊತೆ ನಾವು ಹೆಂಗ್ ಮಾತಾಡ್ತೀವಿ ಆ ಥರ ಮಾತಾಡ್ತಿದ್ರು ಅವರು. ಆ, ನಿನ್ನ ನನ್ನ ಕೂಗು ಕೇಳಿಸುವುದಿಲ್ಲ ಹರಿಯೇ ಅಂತಂದು ಹೇಳಿ ಅವ್ರು ಸತತವಾಗಿ ಅಲ್ಲೇ ಹಗಲು ರಾತ್ರಿ ಧ್ಯಾನ ಮಾಡಿದಾಗ ಆ ಗೋಡೆ ಹೊಡೆದು ಏನು ಶ್ರೀಕೃಷ್ಣ ಅವರಿಗೆ ದರ್ಶನವನ್ನು ಕೊಟ್ಟ. ಆದರೆ ಕೊಟ್ಟರು ಕೂಡ ಕೊನೆಗೆ ಅವರಿಗೆ ಆ ಏನು ಅಲ್ಲಿರ್ತಕ್ಕಂಥ ವೈದಿಕ ವೈದಿಕರಿಗೆ ಮಂದಾಟ ಆಗ್ಬೇಕಾಯ್ತು. ಆಕ್ಚುಲಿ ಅಲ್ಲಿ ಮಂದಾಟ ಆಗಿ ಅವ್ರು ಅಲ್ಲಿ ಅಲ್ಲೇ ಬಾಗಿಲು ಮಾಡ್ಬೇಕಾಯ್ತು. ಆದ್ರೆ ಅವ್ರಿಗೆ ಅಲ್ಲಿಗೂ ಕೂಡ ಅಂದ್ರೆ ಈ ಒಂದು ನಮ್ಮ ಮನಸ್ಥಿತಿ ಹೆಂಗಿರ್ತಾವಂದ್ರೆ ಮೇಲು ಕೀಳಂಬುದು ದೇವರೇ ಬಂದು ತೆಗೆದಾಗ ಅಲ್ಲಿ ಬಾಗಿಲು ಇಡ್ಬೇಕಾಯ್ತು. ಆದ್ರೆ ಬಾಗಿಲು ಇಡಲಿಲ್ಲ, ಅವರು ಕಿಟಕಿ ಮಾಡಿದ್ರು. ಅಂದ್ರೆ ಅವರಲ್ಲಿ ಒಟ್ಟು ಈ ಸದ್ಯಕ್ಕೆ ಒಂದು ಏನೋ ಒಂದು ಆ ಈ ಒಂದು ಪರಿಹಾರ ಕಂಡು ಹಿಡಿದ್ಬಿಟ್ರೆ ಆಯ್ತು ಅಂತೇಳಿ ಕಿಟಕಿ ಇಟ್ಟು ಇವತ್ತಿಗೆ ಕೂಡ ನಾವು ಕನಕನ ಕಿಂಡಿ ಅಂತಕ್ಕಂಥ ಒಂದು ಹೆಸರು ಬಂತು. ಈ ರೀತಿಯಾಗಿ ಎಲ್ಲಾ ದಾಸರು ಶ್ರೇಷ್ಠರು ಎಲ್ಲರೂ ಕೂಡ ಹೇಳಿರೋದು ಒಂದೇ, ನಾವು ಈ ಹಣ ಹೊನ್ನು ಮಣ್ಣು ಹೆಣ್ಣಿಗಾಗಿ ಏನು ಬಡದಾಡ್ತಾ ಇದ್ದೀವಿ ಇದೆಲ್ಲ ಒಂದಲ್ಲ ಒಂದು ದಿವಸ ಬಿಟ್ಟು ಹೋಗ್ತೀವಿ. ಮತ್ತು ನಾನು ಶ್ರೇಷ್ಠ ಕೀಳು ಅಂತಕ್ಕಂಥ ಭಾವನೆಯನ್ನು ಬಿಟ್ಟು ಸಮಾಜದಲ್ಲಿ ಸಾಮರಸ್ಯದಿಂದ ಮಾನವ ಜಾತಿ ಒಂದೇ ಅಂತಕ್ಕಂಥ ಮಾತಿಗೆ ಅವರು ಬೆಲೆ ಕೊಟ್ಟಿದ್ರು ಅಂತ ಹೇಳಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಆ, ನಾನು ಆಗಮಿಸಿ ಮತ್ತು ಮಾತನಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ.
ಪರಮಾತ್ಮ ನೋಡಿ, ಪರಮಾತ್ಮ ಇಲ್ಲ ಅಂತ ನಾವು ಸಾಕಷ್ಟು ಸಲ ಅಂತೀವಿ. ಪರಮಾತ್ಮ ಇದ್ದಾನೆ ಎಂಬುದಕ್ಕೆ ಇದು ಒಳ್ಳೆಯ ನಿದರ್ಶನ. ಪರಮಾತ್ಮನ ಆತನ ಕೂಗು, ಆತನ ಒಂದು ಭಕ್ತಿ ಆ ಪರಮಾತ್ಮನಿಗೆ ಮುಟ್ಟಿದಾಗ ಆತ ಹೇಳ್ತಾನೆ, ಮುಂದೆ ಹಿಂದೆ ಕುಂತಿರ್ ಬಿಡೋದು, ನಾವು ಹಿಂದೆ ಹೋಗಿ ಪ್ರಾರ್ಥನೆ ಮಾಡಿದ್ರೆ ಪರಮಾತ್ಮ ಆ ಗೋಡೆಯನ್ನು ಹೊಡೆದು ಆ ಮೂರ್ತಿ ಹಿಂದೆ ತಿರುಗಿಬಿಡ್ತದೆ. ಎಲ್ಲರೂ ಗಾಬರಿ ಆಗ್ತಾರೆ. ಅದಕ್ಕೆ ದೈವ ಇರ್ತವೆ, ಎಲ್ಲರೂ ನಾವು ದೈವಕ್ಕೆ ಹೆದರಿ ಕೆಲಸ ಮಾಡಬೇಕಾಗ್ತದೆ. ದೈವ ಯಾರು ನೋಡಿದ್ರೆ ಪರಮಾತ್ಮ ಒಬ್ಬ ನೋಡ್ತಾನೆ ಅಂತಕ್ಕಂಥ ಭಯ ಇದ್ರೆ ನಾವು ನೈತಿಕವಾಗಿ ಬೆಳಿತೀವಿ. ನೈತಿ ಇನ್ನೊಬ್ಬರಿಗೆ ನೋವು ಮಾಡ್ದಂಗೆ ಬೆಳಿತೀವಿ. ನೈತಿಕತೆ ಅಂದ್ರೆ ದೊಡ್ಡದಲ್ಲ, ಇನ್ನೊಬ್ಬರಿಗೆ ಮಾನಸಿಕವಾಗಿ ಆಗಲಿ, ಆರ್ಥಿಕವಾಗಲಿ, ದೈಹಿಕವಾಗಿ ಆಗಲಿ ನೋವು ಮತ್ತು ನಷ್ಟವನ್ನು ಕೊಡದಂತೆ ಬದುಕಿದ್ರೆ ಸಾಕು. ನೀವು ಯಾರಿಗೆ ಉಪಕಾರ ಮಾಡೋದು ಬೇಕಾಗಿಲ್ಲ, ಯಾರಿಗೆ ಧಾರೆ ಎರೆಯೋದು ಬೇಕಾಗಿಲ್ಲ, ಯಾರ ಸಲುವಾಗಿ ನೀವು ಯುದ್ಧ ಮಾಡೋದು ಬೇಕಿಲ್ಲ, ಯಾವುದು ಮಾಡೋದು ಇನ್ನೊಬ್ಬರ ಜೀವಕ್ಕೆ, ದೇಹಕ್ಕೆ ನೋವು ಆಗದಂಗೆ ಆರ್ಥಿಕವಾಗಿ ಮತ್ತು ಯಾವುದೇ ರೀತಿಯಲ್ಲಿ, ಬರೀ ದುಡ್ಡು ಒಂದೇ ನಷ್ಟ ಅಲ್ಲ, ಮಾನಸಿಕ ಮಾನ ನಷ್ಟ ಅಂತಾರಲ್ಲ, ಮರ್ಯಾದೆ ಹೋದ್ರು ಕೂಡ ಅದು ಮಾನ ನಷ್ಟ ನಷ್ಟನೇ. ನೋವು ನಷ್ಟ ಆಗದಂಗೆ ಬರ್ತಕ್ಕಂಥ ಒಂದು ಮೆಸೇಜ್ ಅವ್ರ ಹತ್ರ ಇದೆ. ಅದನ್ನು ನಾವು ರೂಢಿಸ್ಕೋಬೇಕು, ಪಾಲಿಸ್ಬೇಕು ಅಂತಂದೇಳಿ ಹೇಳೋದಕ್ಕೆ ಕನಕದಾಸರು ಒಂದು ಬಹಳ ಹೇಳ್ತಾ ಹೋದರೆ ಬಹಳಷ್ಟು ನಾವು ಹೇಳ್ಬೋದು. ಈ ಸಂದರ್ಭದಲ್ಲಿ ಇಷ್ಟು ಹೇಳ್ತೀನಿ.